ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ಬಾರಿಗಿರುವಂತಹ ಹಬ್ಬದ ಭರ್ಜರಿ ಊಟದ ಜೊತೆ ನಿಮ್ಮೊಂದು ಬಂದೀವ್ರಿ. ಹಾಗಾದ್ರೆ ಮೊದಲಿಗೇನ ನಮ್ಮೆಲ್ಲ ವೀಕ್ಷಕ ಬಂಧುಗಳಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇವತ್ತೊಂದು ಮಸ್ತಾಗಿರುವಂತಹ ರೆಸಿಪೀಸ್ಗಳನ್ನ ತೋರಿಸ್ತೀವಿ ರೀ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ನೋಡ್ತೀರಿ ಮತ್ತು ಭಾಳ ಇಷ್ಟಪಟ್ಟು ಟ್ರೈ ಮಾಡಿದ್ರೆ ಅಟ್ಟ ಇಷ್ಟಪಟ್ಟು ತಿಂತೀನಿ. ಹಾಗಾದ್ರೆ ಅದಕ್ಕಿಂತ ಮೊದಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಪ್ಪ ಅಂತಂದ್ರೆ ನಮ್ಮ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮುಂದೆ ಏನು ಮಾಡೋಣ ಬರ್ರಿ ನೋಡೋಣ. ಹಾಗಾದ್ರೆ ಮೊದಲಿಗೆ ನಾವಿಲ್ಲಿ ಏನು ಮಾಡ್ತೀವಪ್ಪ ಅಂತಂದ್ರೆ ಒಂದು ದೀಡ್ ಕಪ್ ಅಂದ್ರೆ ಒಂದೂವರೆ ಕಪ್ ನಾವಿಲ್ಲಿ ಅಕ್ಕಿ ತೊಗೊಂಡಿವಿ. ನೀವು ಯಾವ್ದು ಬೇಕಾದ ಅಕ್ಕಿ ತೊಗೊಬೋದ್ರಿ. ಒಂದ್ಸಲ ತೊಳೆದ ಅದಾದ್ಮೇಲೆ ನಾವು ಏನು ಮಾಡ್ತೀವಪ್ಪ ಅಂದ್ರೆ ದೀಡ್ ಕಪ್ ಒಂದು ಎರಡೂವರೆ ಕಪ್ ನೀರು ಹಾಕಿ ಅದ್ರಾಗ ಎಷ್ಟು ಬೇಕೋ ನೋಡಿ ಅಷ್ಟು ಉಪ್ಪು ಹಾಕಿ ಬಿಟ್ಬಿಟ್ಟೇವ್ರಿ. ಈಗ ಅಂದ್ರೆ ನೀರು ಹಾಕಿದೇವ್ರಿ, ಉಪ್ಪು ಹಾಕಿದೇವ್ರಿ, ಅದನ್ನು ಕ್ಲೋಸ್ ಮಾಡಿ ನೀವು ಇಟ್ಬಿಡ್ರಿ. ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಇನ್ನೊಂದು ಸಣ್ಣ ಕುಕ್ಕರ್ದಾಗ ರೀ ಒಂದು ಅರ್ಧ ಕಪ್ ನಾವಿಲ್ಲಿ ಏನು ತೊಗೊಂಡಿವಪ್ಪ ಅಂತಂದ್ರೆ ತೊಗರಿಬೇಳೆ ತೊಗೊಂಡಿದ್ದೆವು. ತೊಗರಿಬೇಳೆ ಒಂದು ಸ್ವಲ್ಪ ತೊಳೆದಾದ್ಮೇಲೆ ತ ಅದಕ್ಕೂ ಒಂದು ಸ್ವಲ್ಪ ನೀರು ಹಾಕಿ ನೀರು ಹಾಕಿ ಅವನ್ನೇನು ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ ರೀ. ಅರಿಶಿನ ಪುಡಿ ಅದ್ರ ಜೊತೆ ಸ್ವಲ್ಪ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸಪ್ಪನ್ ಬೇಳೆ ಅಂತ ನೋಡ್ರಿ, ಹಂಗೆ ಉಪ್ಪು ಮ್ಯಾಲ ಒಂದು ಸ್ವಲ್ಪ ನಾವೀಗ ಈ ಗಾಂಧೆಣ್ಣೆ ಅಂದ್ರೆ ಅಡುಗೆ ಎಣ್ಣೆಯನ್ನು ಹಾಕ್ತೀವಿ ರೀ. ಇಷ್ಟು ಹಾಕಿ ಅದನ್ನು ಕ್ಲೋಸ್ ಮಾಡಿ ಎರಡೂ ನಾವು ಕುದಿಯಾಕ ಇಟ್ಬಿಟ್ಟೇವ್ರಿ. ಒಂದು ಸ್ವಲ್ಪ ಟೈಮ್ ತೊಗೊಂಡಾದ್ಮೇಲೆ ಎರಡು ಕುದ್ದು ಬಿಟ್ಟಿರ್ತಾವೆ, ನೋಡ್ಬೋದು ನೀವು. ಇನ್ನು ಮುಂದಕ್ಕೆ ಹೋಗೋಣ ಬರ್ರಿ. ಇಲ್ಲಿ ಭಾಳ ಅಂದ್ರೆ ಭಾಳ ಸ್ಪೆಷಲ್ ರೆಸಿಪಿ ಐತಿ. ಈ ಕಡೆ ಏನು ಮಾಡೋಣಪ್ಪ ಅಂತಂದ್ರೆ ನಾವು ಇಲ್ಲಿ ಒಂದು ದೀಡ್ ಕಪ್ ನೀರು ಅಂದ್ರೆ ಒಂದೂವರೆ ಕಪ್ ಒಳಗೆ ಒಂದು ಕಪ್ ಬೆಲ್ಲ ಹಾಕಿ ಇಟ್ಟಿದ್ದೆವು. ನೆಕ್ಸ್ಟ್ ಇಲ್ಲಿ ಕೊಬ್ಬರಿ ತುರಿ ಅದ್ರಾಗ ಏನು ಮಾಡ್ತೀವಪ್ಪ ಅಂತಂದ್ರೆ ಒಂದು ಐದು ಏಲಕ್ಕಿ ಸಿಪ್ಪಿ ತೆಗೆದು ತಗೋರಿ. ಆಮೇಲೆ ತ ಅದ್ರಾಗ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ನೀರು ಹಾಕಿ ಆಮೇಲೆ ಇದನ್ನು ಏನು ಮಾಡೋಣ ಅಂದ್ರೆ ಗ್ರೈಂಡ್ ಮಾಡೋಣ. ಚಂದಂಗಿ ಕೊಬ್ಬರಿ ಹಾಲು ತಗೋಬೋದು, ಇಲ್ಲಾಂದ್ರೆ ಪೂರ್ತಿ ಗ್ರೈಂಡ್ ಮಾಡಿ ಇಟ್ಕೋಬೋದು. ಈ ಕಡೆ ಬೆಲ್ಲ ಇಟ್ಟಿದ್ದೀರಲ್ಲ, ಅದನ್ನು ಕುದಿಯಾಕೆ ಇಟ್ಟಿದ್ದೀವಿ, ಬೆಲ್ಲ ಪೂರ್ತಿ ಕರಗೈತಿ. ಇನ್ನೊಂದು ಏನು ಮಾಡ್ರಿ ಅಂತಂದ್ರೆ ಒಂದು ಈ ಕಡಾಯಿದಾಗ ಅಥವಾ ಒಂದು ಪಾತ್ರೆದಾಗ ಏನು ಮಾಡ್ರಿ ಅಂದ್ರೆ ಸ್ವಲ್ಪ ನೀವು ಗಸಗಸಿ ಹುರಿದ ತಕ್ಕೊಂಡ ಇಟ್ಕೋರಿ. ಈಗೇನು ಮಾಡತ್ತಿದೀವ್ರಲ್ಲ, ಇದಕ್ಕೆ ಗೋಲಿ ಹುಗ್ಗಿ ಅಥವಾ ಗುದುಗಿನ ಹುಗ್ಗಿ ಅಥವಾ ಭಾಳ ಅಂದ್ರೆ ಭಾಳ ಹೆಸರಲ್ಲೇ ಕರಿತಾರೆ ರೀ. ಇದು ನಮ್ಮ ಹಳ್ಳಿ ಕಡೆ ಮೊದಲಿಂದನೂ ಭಾಳ ಅಂದ್ರೆ ಭಾಳ ಫೇಮಸ್ ರೀ. ಈಗ ನೆಕ್ಸ್ಟ್ ನೋಡ್ರಿ, ಅದ ಕಡಾಯಿ ಒಳಗೆ ಸ್ವಲ್ಪ ತುಪ್ಪ ಕಾಯಕ್ಕಿಟ್ಟು ಅದ್ರಾಗ ಏನು ಮಾಡೋಣಪ್ಪ ಅಂತಂದ್ರೆ ನಾವು ಈ ಗೋಡಂಬಿ, ಬಾದಾಮ, ಆಮೇಲೆ ಕಾರಿಕ, ಮಣಕ ಅಂದ್ರೆ ಒಣದ್ರಾಕ್ಷಿ ಏನೇನ್ದವ್ರಲ್ಲ ಅವನ್ನೆಲ್ಲ ತುಪ್ಪದಾಗ ಫ್ರೈ ಮಾಡಿ ತಕ್ಕೊಂದ ಇಟ್ಕೊಂಡು ಬಿಡ್ನು. ಈ ಹುಗ್ಗಿ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ ಅಂತಂದ್ರೆ ಮನ್ಯಾಗ ದೊಡ್ಡವ್ರು ಇದ್ರೆ ಕೇಳ್ರಿ, ಭಾಳ ಅಂದ್ರೆ ಭಾಳ ಹೇಳ್ತಾರೆ. ಇದನ್ನ ಮಾಡೋ ವಿಶೇಷ ಏನ್ರಿ ಅಂತಂದ್ರೆ ಈಗ ಹೆಂಗೆ ನೀವು ಚಪಾತಿ ಕನಕನ ಅದಿರ್ತಿರ್ಲ ಹಂಗೆ ಅದ್ರಲ್ಲೇನ ಕೈಯಾಗ ಇಟೀಟ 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 ಹಿಂಗೆ ಬೆರಳೊಳಗೆ ತಿರುಗಿಸಿ ಬಿಳಿಸಿ ಅದನ್ನು ಬಿಸಿಲಿಗೆ ಇಡ್ತಾರೆ ರೀ ಒಬ್ಬೊಬ್ರು, ಇಲ್ಲ ಹಂಗೆ ಇಟ್ರು ನಡಿತೈತಿ. ಇದಕ್ಕೆ ಇನ್ನೊಂದು ಹೆಸರು ಏನಪ್ಪ ಅಂತಂದ್ರೆ ಸೌತೆಕಾಯಿ ಬೀಜದ ಹುಗ್ಗಿನೂ ಅಂತಲೂ ಕರೀತಾರೆ. ಈಗ ನೆಕ್ಸ್ಟ್ ಅವ್ನ ಹಾಕೊಂಡು ಏನು ಮಾಡ್ತೀವಪ್ಪ ಅಂತ ತುಪ್ಪದಾಗ ಹುರಿಬೋದು, ಇಲ್ಲ ಬಿಡ್ಬೋದು, ನಡಿತೈತಿ ಹಂಗನು. ಆಮೇಲೆ ತ ಬೆಲ್ಲ ಏನು ಕರಗಿಸಿದ್ದೀವ್ರಲ್ಲ ಆ ಬೆಲ್ಲ ಇದ್ರಾಗ ಸೋಸಿ ತೊಗೋಬೇಕು, ಯಾಕಂದ್ರೆ ಕಸರು ಇರ್ತೈತಿ ನೋಡ್ಬೋದು ನೀವು ಅದ್ರಾಗ ಐತಿಲ್ಲೋ ಹಂಗೆ ಬೆಲ್ಲ ಎಷ್ಟು ನಿಮಗೆ ಜಾಸ್ತಿ ಸ್ವೀಟ್ ಬೇಕಂದ್ರೆ ಜಾಸ್ತಿ ತಗೋರಿ, ಮೀಡಿಯಮ್ ಬೇಕಂತಂದ್ರೆ ಮೀಡಿಯಮ್ ಬೆಲ್ಲ ಕರಗಿಸ್ಬೇಕಂದ್ರೆ ಕುದಿಸಿ ಇಟ್ಕೊಂಡಿದ್ದಿರಲ್ಲ ಅದನ್ನ ಇಲ್ಲಿ ಹಾಕಿ ಕುದಿಸ್ಬೇಕು.
ನೆಕ್ಸ್ಟ್ ಇದ್ರಾಗ ನಾವು ಗಸಗಸಿನೂ ಹಾಕಿ ಕುದ್ಸಕ್ಕೆ ಸ್ಟಾರ್ಟ್ ಮಾಡಿದೆವು. ಹಂಗೆ ಇದೇಗೆ ನಾವು ಗ್ರೈಂಡ್ ಮಾಡಿ ಇಟ್ಟಿದ್ದೀವಿ ಇಲ್ಲ ಕೊಬ್ಬರಿ, ಆ ಕೊಬ್ಬರಿ ಹಾಲು ಅಷ್ಟನ್ನು ತೊಗೋಬೋದು, ಇಲ್ಲ ಕೊಬ್ಬರಿನೂ ಹಾಕ್ಬೋದು, ಅದನ್ನು ಇಲ್ಲಿ ಹಾಕ್ತೀವಿ. ಈಗ ನೆಕ್ಸ್ಟ್ ಅದನ್ನ ಏನು ಮಾಡೋಣಪ್ಪ ಅಂತಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾವು ಸ್ವಲ್ಪ ಸ್ವೀಟ್ ಜಾಸ್ತಿನ ತೊಗೊಂಡಿವಿ, ಯಾಕೆ ಅಂತಂದ್ರೆ ಹಾಲ್ನ್ಯಾಗ ಹಾಕ್ಕೊಂಡು ತಿಂದ್ರೆ ಈ ಒಂದು ಗೋಲಿ ಹುಗ್ಗಿ ಭಾಳ ಅಂದ್ರೆ ಭಾಳ ಭಾರಿ ಅನಿಸ್ತದ್ರಿ. ಆಮೇಲೆ ತಾವು ಇಟೀಟ ಇಟೀಟ ಸೌತೆಕಾಯಿ ಬೀಜಗತ್ಲೆ ಕಾಣ್ತಾವ ಅನ್ನೋದಕ್ಕೂ ಅದಕ್ಕೆ ಸೌತೆಕಾಯಿ ಬೀಜ ಅಂತ ಬೀಜದ ಹುಗ್ಗಿ ಅಂತಲೂ ಕರೀತಾರೆ. ನೆಕ್ಸ್ಟ್ ಅದನ್ನು ಅದಕ್ಕೆ ಕುದಿಯಾಕ ಬಿಟ್ಬಿಟ್ರಿ ಆ ಕಡೆ ಸೈಡ್ ಇರ್ಲ ಕಡೆ. ಇನ್ನೊಂದು ಕಡೆ ಏನು ಮಾಡ್ರಿ ಅಂತಂದ್ರೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದ ಆದ್ಮೇಲೆ ತ ಸಾಸ್ವಿ, ಜೀರಿಗೆ, ಆಮೇಲೆ ತ ಉಳ್ದುದ್ದು ಕಟ್ ಮಾಡಿದ ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ ಮತ್ತು ಕರಿಬೇವನ್ನ ನಾವಿಲ್ಲಿ ಫ್ರೈ ಮಾಡತ್ತೀವಿ. ಇದು ಎದಕ್ಕೆ ಮಾಡತ್ತೀವಪ್ಪ ಅಂತಂದ್ರೆ ಒಂದು ಉತ್ತರ ಕರ್ನಾಟಕದ ಪದ್ಧತಿ ಒಳಗೆ ಹೋಳ್ಗೆ ಮಾಡಿದಾಗಲಿ, ಸಜ್ಜಕ ಮಾಡಿದಾಗಲಿ, ಏನೋ ಒಂದು ಸ್ವೀಟ್ ಮಾಡಿದಾಗಲಿ ಬಾಜು ಬದನಿಕಾಯಿ ಇರ್ತತಿ, ಎಲ್ಲಪ್ಪ ಅಂತಂದ್ರೆ ಯಾವ್ದಾರ ಒಂದು ಮೊಳಕೆ ಕಾಳದ ಪಲ್ಯ ಇರ್ತಾವೆ. ಈಗ ನೆಕ್ಸ್ಟ್ ನೋಡಿರಿ, ನಾವು ಉಳ್ಳಾಗಡ್ಡಿ ಫ್ರೈ ಮಾಡಿದ್ದೇವ್ರಲ್ಲ, ಅದ್ರಾಗ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡತ್ತೀವಿ. ಬದನೆಕಾಯಿ ಅಂದರೂ ಭಾಳ ಸ್ಪೆಷಲ್ ರೀ ಸ್ವೀಟ್ ಜೊತೆ. ಈಗ ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಆ ಬದನೆಕಾಯಿ ನಾವು ಎಷ್ಟು ತೊಗೊಂಡಿರ್ತೀವಲ್ಲ ಅವನ್ನೆಲ್ಲ ತೊಳೆದ ಕಟ್ ಮಾಡಿ ತೊಗೊಂಡಿದ್ದೀವಿ. ಈಗ ಇದ್ರಾಗ ಹಾಕಿ ಫ್ರೈ ಮಾಡೋಣ. ಇದಕ್ಕೆ ನೀರದು ಏನೂ ಹಾಕೋದು ಬೇಕಾಗಿಲ್ಲ ರೀ, ನೀರದು ಏನು ಬೇಡ, ಆಟೋಮೆಟಿಕ್ ತಾನ ಕುದಿತೈತಿ. ಒಂದು ಸ್ವಲ್ಪ ನೀವು ತಿರುವಾಡಿದಾದ್ಮೇಲೆ ತ ಖಾರ ಎಷ್ಟು ಬೇಕೋ ನೋಡಿ ಅಷ್ಟು ಖಾರ ಹಾಕ್ರಿ. ಆಮೇಲೆ ತ ಅದನ್ನು ಮತ್ತೆ ನೀವು ತಿರುವಾಡ್ರಿ, ಖಾರ ಕುಡ್ಕೊಬೇಕು. ಆಮೇಲೆ ತ ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂತಂದ್ರೆ ನೀವು ರೀ ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪ ನೋಡ್ಕೊಂಡ ಎಟ್ಟು ಬೇಕೋ ಅಟ್ಟು ಹಾಕ್ರಿ. ಅಷ್ಟು ಹಾಕಿ ಅದನ್ನು ನೀವು ಮತ್ತೆ ಮಿಕ್ಸ್ ಮಾಡಿರಿ. ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡ್ರಿ. ಒಂದು ಎರಡು ನಿಮಿಷ ಆದ್ಮೇಲೆ ತೆಗೀರಿ, ಅದು ಚಾನ ತಾನ ಚೆನ್ನಾಗಿ ಬೇಯ್ತೈತಿ. ಆ ಕಡೆ ಸೈಡ್ ನೋಡ್ಬೋದು ನೀವು, ಹುಗ್ಗಿನೂ ಕುದಿಯಾತೈತಿ. ಇನ್ನು ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಇಲ್ಲಿ ಒಂದು ಕಾರು ಕಲ್ನಾಗ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀವಿ ರೀ. ಬೆಳ್ಳುಳ್ಳಿ ಒಂದು ಕಡೆ ಜಜ್ಜಿ ಇಟ್ಕೊಂಡಿರ್ತಿರ್ಲ, ಇನ್ನು ಅಂತ ತೆಗೆದು ಇಟ್ಕೋರಿ. ಮತ್ತು ಅದ್ರಾಗ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಉಪ್ಪು ಹಾಕಿ ಅರ್ಧ ಇಟ್ಕೊಂಡು ಬಿಡ್ರಿ. ಹಂಗೆ ಮುಂದೆ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಹಾಕಿನೂ ಜಜ್ಜಿ ತಕ್ಕೊಂಡ ಇಟ್ಕೊಂಡು ಬಿಡ್ರಿ. ಮೊದ್ಲಿಗೆ ಏನು ಮಾಡ್ರಿ ಅಂದ್ರೆ ಸ್ವಲ್ಪ ನಾವು ಇಲ್ಲಿ ಒಂದು ಒಂದು ಕಪ್ ಮೊಸರು ಐತಿ, ಆ ಮೊಸರೊಳಗೆ ಆ ಮೆಣಸಿನ್ಕಾಯಿ ಜಜ್ಜಿದ ಆಮೇಲೆ ತ ಸ್ವಲ್ಪ ಅಂದ್ರೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕತ್ತೀವಿ. ಕಡಲೆ ಹಿಟ್ಟು ಹಾಕಿ ನೀರು ಹಾಕಿ ಆ ಮಜ್ಜಿಗೆಯನ್ನು ಕಡಿಯತ್ತೀವಿ. ಮಜ್ಜಿಗೆ ಕಡಿಯೋದು ಅಂತಾರೆ ಇದಕ್ಕೆ. ಕಡ್ಗೋಲ್ ತೊಗೊಂಡ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಮಜ್ಜಿಗೆ ಕಡಿಯತ್ತೀವಿ. ಇದನ್ನ ಆ ಕಡಲೆ ಹಿಟ್ಟು ಐತ್ರಲ್ಲ ಅದನ್ನ ಆಮೇಲೂ ಹಾಕ್ಬೋದು, ಅದನ್ನ ಮೊದಲು ನಾವು ಈಗಾಗಲೇ ತೋರಿಸಿದೆವು, ಈಗನೂ ಹಾಕ್ಬೋದು. ಒಂದು ಪಾತ್ರೆ ತಗೋರಿ, ಅದ್ರಾಗ ಏನು ಮಾಡ್ರಿ ಅಂತಂದ್ರೆ ಒಂದು ಗುಂಡೆ ಟೈಪ್ ಪಾತ್ರೆ ತಗೋರಿ. ಅದ್ರಾಗ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದಾದ್ಮೇಲೆ ತ ಸಾಸ್ವಿ, ಜೀರಿಗೆ, ಕರಿಬೇವ ಮತ್ತು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರ್ತಿರಲ್ಲ ಆ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಸ್ವಲ್ಪ ತಿರುವಾಡಿದ ಆದ್ಮೇಲೆ ತ ಮಜ್ಜಿಗೆ ಕಡ್ದಿದ ಮಜ್ಜಿಗೆ ಹಾಕಿ ನೆಕ್ಸ್ಟ್ ಅದ್ರ ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀವು ಚೆನ್ನಾಗಿ ಕುದಿಸ್ಬೇಕು. ಒಬ್ಬೊಬ್ರು ಏನಂತಾರೆ ಅಂತಂದ್ರೆ ಇಲ್ರಿ ಅದು ಒಡಿತೈತಿ ಮಜ್ಜಿಗೆ ಅಂತ. ಒಡೆಯಂಗಿಲ್ಲ, ಏನೂ ಆಗಂಗಿಲ್ಲ ರೀ. ಇದಕ್ಕೆ ನಾವು ಗ್ಯಾರಂಟಿ ಅದೀವಿ, ಗ್ಯಾಸ್ ಸಣ್ಣ ಇರ್ತೈತಿ. ಬರೋಬ್ಬರಿಯಾಗಿ ನೀವು ಸ್ವಲ್ಪ ಅದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡ್ರಿ. ಅಕಸ್ಮಾತ್ ಒಡೆದಿತ್ತುಪ್ಪ ಅಂತಂದ್ರೆ ಚಮಚೆಗೆ ಹತ್ಕೋತಿತ್ತು, ಚಮಚೆ ಅದು ಏನೂ ಹತ್ಕೊಂಡಿಲ್ಲ ಅಂತಂದ್ರೆ ನೋಡ್ರಿ ನೀವು ಅದು ಏನೂ ಆಗಂಗಿಲ್ಲ, ತೋರಿಸ್ಬಿಡ್ತೇವೆ ನಾವು ನಿಮ್ಗೆ ಬೇಕಂದ್ರೆ. ಆಮೇಲೆ ತ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೊಪ್ಪು ಹಾಕಿ ಒಂದು ಉಕ್ಕು ಬಂದ್ಮೇಲೆ ಬಂದ್ ಮಾಡಿಬಿಡಿ.
ಈ ಕಡೆ ಹುಗ್ಗಿ ಮಾಡಕ್ಕೆ ಇಟ್ಟಿದ್ರಲ್ಲ, ಅದು ನೋಡ್ಬೋದು ನೀವು. ಮೊದ್ಲಿಗೆ ಎಷ್ಟು ತಿಳಿ ಅನ್ಸತ್ತಿತ್ತು, ಆಮೇಲೆ ತ ಹೆಂಗೆ ಗಟ್ಟಿ ಆಗತೈತಿ ಅಂತ. ಹಿಂಗೆ ನೀವು ಮತ್ತೆ ತೆಗೆದಿಟ್ರೆ ಅಂದ್ರೆ ಇನ್ನೂ ಗಟ್ಟಿ ಹಾಕೋದು ಬರ್ತೈತಿ. ತಿನ್ನುವಾಗ ಸ್ವಲ್ಪ ನೀವು ಅದ್ರ ಮೇಲೆ ಹಾಲು ಹಂಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ಭಾರಿ ಇರ್ತೈತಿ. ಇದಕ್ಕೆ ಈಗ ಆಗಲೇ ಏನು ನಾವು ತುಪ್ಪದಾಗ ಫ್ರೈ ಮಾಡಿ ಇಟ್ಟಿದ್ರೆ ಎಲ್ಲ ಡ್ರೈ ಫ್ರೂಟ್ಸನ್ನು ನೀವು ಇಲ್ಲಿ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿ. ತೊಗರಿಬೇಳೆ ಏನು ಕುದಿಯಕ್ಕೆ ಇಟ್ಟಿದ್ದೀರಲ್ಲ ಅದನ್ನು ಕಡ್ಗೋಲೆ ಮತ್ತು ಅದನ್ನು ಚಂದಂಗೆ ನಾವು ಕಡ್ದು ಅಥವಾ ಬಿಟ್ರಲ್ಲೇ ಬೀಟ್ ಮಾಡಿ ಇಟ್ಕೊಂಡು ಬಿಡ್ರಿ ಸಾಕು. ಇದ್ರ ಮೇಲೆ ತುಪ್ಪ ಹಾಕೊಂಡು ತಿನ್ಬೇಕಷ್ಟೆ. ಇನ್ನು ಚಪಾತಿ ಮಾಡಕ್ಕಂತೇಳಿ ಇನ್ನು ನೀವು ಆಟೋಮೆಟಿಕ್ ಮಾಡಿಡ್ತೀರಿ, ಅದೇ ನಾವು ಹೇಳಕ್ಕೆ ಹತ್ತಂಗಿಲ್ಲ ರೀ. ಕಣಕ ಒಂದು ಸ್ವಲ್ಪ ರೆಡಿ ಮಾಡಿಟ್ಟಿದ್ರೆ ಹಿಟ್ಟು ಹಚ್ಚಿದ್ರೆ ಹಿಟ್ಟು ಹಚ್ಚಿ ಮಾಡಿರಿ, ಇಲ್ಲಾಂದ್ರೆ ಎಣ್ಣೆ ಹಚ್ಚಿದ್ರೆ ಎಣ್ಣೆ ಹಚ್ಚಿ ಮಾಡಿರಿ. ಸಣ್ಣ ಸಣ್ಣ ನೈವೇದ್ಯಕ್ಕಂತ ಮಾಡೋರಿದ್ರೆ ಸಣ್ಣ ಸಣ್ಣ ಇಲ್ಲ ದೊಡ್ಡನು ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ಬೇರೆ ಆಪ್ಷನ್ ಅಂದ್ರೆ ನೀವು ಇದ್ರಾಗನ ಗೋಧಿ ಹಿಟ್ಟಿನ ಪೂರಿನೂ ಮಾಡ್ಕೋಬೋದು ರೀ. ನಿಮಗೆ ಹೆಂಗೆ ಬೇಕು ಹಂಗೆ ನೀವು ಲಟ್ಟಿಸಿ ಚಂದಂಗಿ ಮಾಡಿರಿ ಅಷ್ಟೆ. ಈಗ ತವಿ ಮೇಲೆ ಸ್ವಲ್ಪ ಎಣ್ಣೆ ಗೊಜ್ಜಿದ್ದೀವಿ, ನಾವು ಏನು ಮಾಡತ್ತಿದ್ರಲ್ಲ ಅಂತಂದು ಪದರಿನ ಚಪಾತಿ ನೋಡ್ರಿ ನೀವು ಗೊತ್ತದ, ಒಂದು ಉಳ್ಳಿ ಮೇಲೆ ಒಂದು ಉಳ್ಳಿ ಇಟ್ಟು ಮಾಡಿದೇವ್ರಲ್ಲ, ಇವು ಪದರಿನ ಚಪಾತಿ ನೀವು ಸ್ವಲ್ಪ ಎಣ್ಣೆ ಗೊಜ್ಜಿ ಹಿಂಗೆ ಮಾಡ್ತಿದ್ರೆ ಮಾಡ್ಬೋದು ರೀ. ಯಾಕಂದ್ರೆ ಭಾಳ ಭಾರಿ ಅನ್ಸ್ತಾವೆ. ಆಮೇಲೆ ತ ಪದರ ಬಿಚ್ಚಿ ತಿನ್ನಕತ್ರೂ ಏಕದಮ್ ಮಸ್ತ್ ಅನಿಸ್ತಾವೆ. ಹಿಂಗೆ ದೊಡ್ಡನು ಮಾಡ್ಕೋಬೋದು, ಈಗಾಗಲೇ ತೋರಿಸಿದೇವ್ರಿ ನಾವು. ಇನ್ನು ಚಪಾತಿನೂ ಮುಗಿತಾರಲ್ಲ, ಹಬ್ಬಕ್ಕೆ ಭಾಳ ಅಂದ್ರೆ ಭಾಳ ಮಾಡುವಂಥ ಒಂದು ರೆಸಿಪಿ ಕಂಪಲ್ಸರಿ ಆಗಿ ಅಂತಂದ್ರೆ ಈ ಒಂದು ಕೋಸಂಬರಿ. ಕೋಸಂಬರಿ ಅಂತ ನಿಮ್ಗೆ ಗೊತ್ತಾಯ್ತ್ರಿ, ನಾ ಭಾಳ ಹೇಳಕ್ಕೆ ಹತ್ತಂಗಿಲ್ಲ. ಹೆಸರು ಬೇಳೆ ನೆನೆಸಿಟ್ಟಿರ್ತಿರಲ್ಲ, ಅದ್ರಾಗ ಕ್ಯಾರೆಟ, ಕಾಯಿ ತುರಿ, ಆಮೇಲೆ ತ ಒಂದು ಮೆಣಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ನಿಂಬೆ ಹಣ್ಣಿನ ರಸ, ಹಂಗೆ ಕಾಳು ಮೆಣಸಿನ ಪುಡಿ ಅಟ್ಟು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಈ ಒಂದು ಕೋಸಂಬರಿನೂ ರೆಡಿ ಆಗ್ತೈತಿ. ಹಂಗಾದ್ರೆ ಗಣೇಶ ಹಬ್ಬಕ್ಕೆ ಅಂತ ಹೇಳಿ ಏನೇನು ನಾವು ಮಾಡತ್ತಿದ್ದೇವ್ರಲ್ಲ ಆಲ್ಮೋಸ್ಟ್ ಎಲ್ಲನೂ ರೆಡಿ ಅದಾವೆ. ಈ ಹುಗ್ಗಿ ಮರ್ಯಾಕೆ ಹೋಗ್ಬೇಡ್ರಿ, ಭಾಳ ಸಲಿ ಮಾಡ್ಕೊತಿದ್ರಿ, ಒಂದು ಸಲ ತಿಂದ್ರೆ ನೀವು ಅಷ್ಟು ಮಸ್ತ್ ಇರ್ತೈತಿ. ಹಂಗಾದ್ರೆ ಪ್ಲೇಟ್ ಹಚ್ಚಿಬಿಟ್ರಿ, ಅದ್ರಾಗ ಮೋದಕ ಒಂದು ಐತ್ರಿ. ಆ ಮೋದಕ ನಾವು ಈಗಾಗಲೇ ನಮ್ಮ ಚಾನಲ್ದಾಗ ಇನ್ನೊಂದು ಚಾನಲ್ದಾಗ ತೋರಿಸಿದ್ದೀವಿ, ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಕೊಡ್ತೀವಿ. ಮತ್ತು ನಿಮಗೆ ಯಾವುದೇ ಬೇರೆ ಸ್ವೀಟ್ ಬೇಕಂತಂದ್ರೆ ಹೇಳ್ರಿ, ನಾವು ಅದನ್ನು ಮಾಡಿ ತೋರಿಸ್ತೀವಿ. ಮೋದಕ, ಮೋತಿಚೂರ್ ಲಡ್ಡು ಏನೇನು ಮಾಡಿರ್ತಿರಲ್ಲ ಅವನ್ನೆಲ್ಲ ಪ್ಲೇಟ್ನಾಗ ಇಟ್ಟು ನೀವು ನೈವೇದ್ಯ ಕೊಟ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ಹಂಗೆ ಹಬ್ಬದ ದಿನ ನೀವೆಲ್ಲರೂ ಕೂತ ಊಟ ಮಾಡಿರಿ, ಏಕದಮ್ ಭಾರಿ ಇರ್ತೈತಿ. ಮತ್ತು ಎಲ್ಲದ್ರ ಮೇಲೂ ಒಂದು ಸ್ವಲ್ಪ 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 ತುಪ್ಪ ಹಾಕ್ರಿ, ಅದು ಇಲ್ಲಿ ಸ್ಪೆಷಲ್ ಅಂತ ತಿಳ್ಕೊಬೋದ್ರಿ ನೀವು ಹಬ್ಬದ. ಹಾಗಾದ್ರೆ ಮತ್ತೊಂದು ವಿಡಿಯೋ ಮುಖಾಂತರ ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ಕೋತಾ ಇರಿ Saviruchiya sobagu ಅನ್ನದಾತೋ ಸುಖೀ ಭವ. ಧನ್ಯವಾದಗಳು.